ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಕಾರ್ತಿಕ ಮಾಸದಲ್ಲಿ ಬರುವಂತಹ ಈ ಒಂದು ಸಂಕಷ್ಟ ಚತುರ್ಥಿ ಶುಭ ಮುಹೂರ್ತ ಮತ್ತು ಪೂಜಾ ವಿಧಾನ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಕಾರ್ತಿಕ ಮಾಸದಲ್ಲಿ ಬರುವಂತಹ ಈ ಸಂಕಷ್ಟ ಚತುರ್ಥಿ ವ್ರತವನ್ನು ಗಣಾಧಿಪ ಸಂಕಷ್ಟ ಚತುರ್ಥಿ ಅಂತ ಕರೀತಾರೆ. ಈ ದಿನವೇ ಇದೆ ನೋಡ್ರಿ, ಇದು ಶನಿವಾರ 8ನೇ ತಾರೀಕು ಈ ದಿವಸ ಇರುವಂಥದ್ದು. ಈ ಸಂಕಷ್ಟ ಚತುರ್ಥಿಗೆ ಪೂಜೆ ಸಮಯ ಮತ್ತು ರಾತ್ರಿ ಚಂದ್ರೋದಯ ಸಮಯ ಯಾವುದು ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯನ್ನು ಗಣಾಧಿಪ ಸಂಕಷ್ಟ ಚತುರ್ಥಿ ಅಂತ ಕರೀತಾರೆ. ಈ ಒಂದು ಸಂಕಷ್ಟ ಚತುರ್ಥಿ ತಿಥಿಯ ದಿನ ನೋಡ್ರಿ, ನಾಳೆಗೆ ಈ ಒಂದು ತಿಥಿ ಮುಗಿತೈತಿ ಬೆಳಗ್ಗೆ. ರಾತ್ರಿ ನಾವು ಗಣೇಶನ ಒಂದು ಪೂಜೆಯನ್ನು ಮಾಡೋದ್ರಿಂದ, ಚಂದ್ರನ ಪೂಜೆಯನ್ನು ಮಾಡೋದ್ರಿಂದ ಈ ದಿನವೇ ಇದನ್ನು ಆಚರಣೆಯನ್ನು ಮಾಡ್ಬೇಕಾಗತ್ತೆ ನೋಡ್ರಿ. ಭಕ್ತರೇನಪ್ಪ ಅಂದ್ರೆ ಗಣೇಶನ ಗಣಾಧಿಪ ರೂಪವನ್ನು ಈ ದಿವಸ ಪೂಜೆಯನ್ನು ಮಾಡ್ತಾರೆ. ಹಿಂದೂ ಪಂಚಾಂಗದ ಪ್ರಕಾರ ನೋಡ್ರಿ, ಚತುರ್ಥಿ ತಿಥಿ ತಿಂಗಳಿಗೆ 2 ಬಾರಿ ಬರುತ್ತೆ. ಹುಣ್ಣಿಮೆ ಅಥವಾ ಪೌರ್ಣಿಮೆ ನಂತರ ಬರುವಂತಹ ಈ ಚತುರ್ಥಿಯನ್ನು ಸಂಕಷ್ಟ ಚತುರ್ಥಿ ಅಂತ ಕರೀತಾರೆ. ಮತ್ತು ಅಮಾವಾಸ್ಯೆ ನಂತರ ಬರುವಂತಹ ಚತುರ್ಥಿಯನ್ನು ವಿನಾಯಕ ಚತುರ್ಥಿ ಅಂತಂದು ಕರೀತಾರೆ ನೋಡ್ರಿ. ಈ ಸಂಕಷ್ಟ ಚತುರ್ಥಿ ವ್ರತವನ್ನು ಆಚರಿಸೋದ್ರಿಂದ ಗಣೇಶನಿಂದ ನಮಗೆ ಆಶೀರ್ವಾದ ಸಿಗುತ್ತೆ ಅಂತಲೇ ಹೇಳ್ಬೋದು ನೋಡ್ರಿ. ಪ್ರತಿ ತಿಂಗಳು ಕೂಡ ಸಂಕಷ್ಟ ಚತುರ್ಥಿ ಇರುತ್ತೆ. ಈ ದಿನ ಪೂಜೆಯನ್ನು ಮಾಡುವಂಥ ಜನರು ಜೀವನದಿಂದ ಎಲ್ಲ ದುಃಖ ಮತ್ತು ಸಮಸ್ಯೆಗಳು ದೂರ ಆಗುತ್ತೆ ಅನ್ನೋ ಒಂದು ನಂಬಿಕೆ ನೋಡ್ರಿ. ಗಣಾಧಿಪ ಸಂಕಷ್ಟ ಚತುರ್ಥಿ ಶುಭ ಮುಹೂರ್ತ ಯಾವುದು ಮತ್ತು ಮಹತ್ವ ಏನು ಅನ್ನೋದನ್ನು ನೋಡೋಣಂತೆ. ಗಣಾಧಿಪ ಸಂಕಷ್ಟ ಚತುರ್ಥಿ ದಿನದಂದು ನಾವು ಗಣೇಶನ ರೂಪವನ್ನು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ದೂರ ಆಗುತ್ತೆ ಮತ್ತು ಕುಟುಂಬಕ್ಕೆ ಶಾಂತಿ, ಸಮೃದ್ಧಿ ಮತ್ತು ಸಂತೋಷ ಕೂಡ ಬರುತ್ತೆ ಅಂತ ನಂಬಿಕೆ ನೋಡ್ರಿ. ಈ ದಿನದಂದು ಗಣೇಶನ ಎಲ್ಲ ಅಡೆತಡೆಗಳನ್ನು ನಿವಾರಿಸ್ತಾನೆ ಮತ್ತು ತನ್ನ ಭಕ್ತರ ಆಸೆಗಳನ್ನು ಪೂರೈಸ್ತಾನೆ ಅನ್ನುವಂಥ ಒಂದು ನಂಬಿಕೆ ಐತೆ ನೋಡ್ರಿ. ಈ ಗಣಾಧಿಪ ಸಂಕಷ್ಟ ಚತುರ್ಥಿ ವ್ರತ ನೋಡ್ರಿ ಸೂರ್ಯೋದಯದಿಂದ ಪ್ರಾರಂಭ ಆಗುತ್ತೆ ಮತ್ತು ಚಂದ್ರ ದರ್ಶನದ ನಂತರ ಕೊನೆಗೊಳ್ಳುತ್ತೆ. ರಾತ್ರಿ ಚಂದ್ರನ ಒಂದು ಪೂಜೆ ಆದ ನಂತರನೇ ಇದು ಕೊನೆ ಆಗುವಂಥದ್ದು ನೋಡ್ರಿ. ಚತುರ್ಥಿಯಂದು ಚಂದ್ರ ದರ್ಶನಕ್ಕೆ ವಿಶೇಷವಾದ ಮಹತ್ವ ಐತೆ ಅಂತಲೇ ಹೇಳ್ಬೋದು. ಚಂದ್ರನ ದರ್ಶನದ ನಂತರ ಚತುರ್ಥಿ ವ್ರತ ಕೊನೆಗೊಳ್ಳಬೇಕು ಅಂತಂದು ಹೇಳಲಾಗುತ್ತೆ. ಗಣಾಧಿಪ ಸಂಕಷ್ಟ ಚತುರ್ಥಿಯನ್ನು ನೋಡ್ರಿ, ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಆಗಿ ಶುದ್ಧ ಆದಮೇಲೆ, ಪೂಜೆ ಎಲ್ಲ ಆದಮೇಲೆ ಏನಪ್ಪ ಅಂತಂದ್ರೆ ರಾತ್ರಿನೂ ಪೂಜೆ ಇರುತ್ತೆ ಸಂಕಷ್ಟಿ ಟೈಮಲ್ಲಿ. ಮೊದಲು ಬೆಳಗ್ಗೆ ಮನೆಯನ್ನು, ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಿ ಆ ನಂತರ ಯಾವ ಕಡೆ ಪೂಜೆ ಮಾಡ್ತೀರ ನೋಡ್ರಿ ಆ ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಒಂದು ಪೀಠವನ್ನು ಸಿದ್ಧಗೊಳಿಸಿ ಆ ನಂತರ ಏನಪ್ಪ ಅಂದ್ರೆ ಆ ಒಂದು ಮಣೆ ಅಥವಾ ಪೀಠದ ಮೇಲೆ ಗಣೇಶನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡುವಂಥದ್ದು. ನಿಮಗೆ ಬಂದ್ರಪ್ಪ ಅಂದ್ರೆ ಗಣೇಶನ ರಂಗೋಲಿ ಅದೆಲ್ಲ ಹಾಕ್ಕೋಬೋದು. ಗಣೇಶನ ಮುಂದೆ ಏನಂದ್ರೆ ತುಪ್ಪದ ದೀಪವನ್ನು ಹಚ್ಚಿಟ್ಟು ಆ ನಂತರ ಮಿಕ್ಕಿರೋ ಪೂಜೆ ಎಲ್ಲ ಮಾಡ್ಬೇಕು ನೋಡ್ರಿ. ಮತ್ತು ಗಣೇಶನಿಗೆ ಏನಂತಂದ್ರೆ ಕಿರೀಟ ಇದ್ದರೆ ಕಿರೀಟ ಮತ್ತು ಹಳದಿ ಬಟ್ಟೆ, ಹಳದಿ ಹೂವಿನ ಒಂದು ಹಾರದಿಂದ ಅಲಂಕಾರ ಮಾಡಿದ್ರೆ ಶ್ರೇಷ್ಠ. ಮತ್ತು ಸಂಕಷ್ಟ ಚತುರ್ಥಿ ದಿನ ನೋಡ್ರಿ ಗಣೇಶನಿಗೆ ಲಡ್ಡು ಅಥವಾ ಮೋದಕವನ್ನು ನೈವೇದ್ಯವಾಗಿ ಅರ್ಪಿಸ್ತಾರೆ. ಮತ್ತು ಇಲ್ಲ ಅಂದ್ರೆ ಅದ್ರ ಜೊತೆಗೆ ಬೇರೆ ಏನಾದರೂ ಸಿಹಿ ಪದಾರ್ಥ, ಹೆಚ್ಚಾಗಿ ಎಲ್ಲರೂ ಮೋದಕವನ್ನು ನೈವೇದ್ಯ ಮಾಡ್ತಾರೆ. ಮತ್ತು ಹುಲ್ಲನ್ನು ಕಡ್ಡಾಯವಾಗಿ, ಅಂದರೆ ದರ್ಬೆ ಅಂತೀವಿ ನೋಡಿರಿ, ಅದನ್ನು ಕೂಡ ಕಡ್ಡಾಯವಾಗಿ ಗಣೇಶನಿಗೆ ಅರ್ಪಿಸಬೇಕು. 21 ಗರಕೆ ಅದನ್ನು ಇಡ್ತಾರೆ ನೋಡಿರಿ. ಗಣೇಶನನ್ನು ಗೌರವಿಸೋರು ಏನಪ್ಪ ಅಂತಂದ್ರೆ ಗಣೇಶನಿಗೆ ಸಂಬಂಧಪಟ್ಟಿರುವಂಥ ವೇದ ಮಂತ್ರಗಳನ್ನು ಪಠಣೆ ಮಾಡುವಂಥದ್ದು. ಈ ದಿನ ಕೇವಲ ಸಾತ್ವಿಕ ಆಹಾರ ಮಾತ್ರ ಸೇವನೆ ಇರುತ್ತೆ ನೋಡಿರಿ. ಗಣಾಧಿಪ ಸಂಕಷ್ಟ ಚತುರ್ಥಿ ಬುಕ್ ಇತ್ತಪ್ಪ ಅಂದ್ರೆ ಕಥೆಯನ್ನು ಕೂಡ ನೀವು ಓದಿ ಆರತಿಯನ್ನು ಮಾಡಿ. ಗಣಾಧಿಪ ಸಂಕಷ್ಟ ಚತುರ್ಥಿ ಪೂಜೆಯನ್ನು ನಾವು ವಿಧಿವಿಧಾನಗಳಿಂದ ಪೂರ್ಣಗೊಳಿಸಿದ ನಂತರ ಚಂದ್ರದೇವನಿಗೆ ಪೂಜೆ ಮಾಡಿ ಚಂದ್ರದೇವನಿಗೂ ಕೂಡ ನೈವೇದ್ಯವನ್ನು ಮಾಡುವಂಥದ್ದು. ಈ ದಿನ ಉಪವಾಸ ಮಾಡುವವರು ನೋಡಿರಿ, ಚಂದ್ರ ದರ್ಶನದ ಬಳಿಕ ಆಹಾರವನ್ನು ತಗೊಳ್ಳುವಂಥದ್ದು. ಆ ನಂತರ ವ್ರತ ಮುಕ್ತಾಯಗೊಳಿಸ್ಬೇಕು ನೋಡಿರಿ. ಮತ್ತು ಈ ಒಂದು ಸಂಕಷ್ಟ ಚತುರ್ಥಿಯ ಪೂಜಾ ಮುಹೂರ್ತ ಯಾವುದು ಅನ್ನೋದನ್ನು ನೋಡೋಣ. ಸಂಕಷ್ಟ ಚತುರ್ಥಿ ದಿನಾಂಕ ನೋಡಿರಿ, ನವೆಂಬರ್ 8, ಶನಿವಾರ. ಚತುರ್ಥಿ ತಿಥಿ ಆರಂಭ ಬೆಳಗ್ಗೆ 7:32 ಪ್ರಾರಂಭ ಆಗುತ್ತೆ. ಚತುರ್ಥಿ ತಿಥಿ ಮುಕ್ತಾಯ ನವೆಂಬರ್ 9ನೇ ತಾರೀಕು ಮುಂಜಾನೆ 4:25ಕ್ಕೆ ಕೊನೆಗೊಳ್ಳುತ್ತೆ. ಚಂದ್ರೋದಯದ ಸಮಯ ನೋಡಿರಿ, ನವೆಂಬರ್ 8ನೇ ತಾರೀಕು ಸಂಜೆ 7:32 ಇರುತ್ತೆ. ಈ ದಿನ ಸಂಜೆ 7:32ಕ್ಕೆ ಚಂದ್ರೋದಯದ ಸಮಯ. ಆಗ ಪೂಜೆಯನ್ನು ಮಾಡುವಂಥ ಚಂದ್ರನಿಗೆ. ಪೂಜೆಗೆ ಶುಭ ಮುಹೂರ್ತ ನೋಡಿರಿ, ಬೆಳಗ್ಗೆ 7:15 ರಿಂದ 8:38ವರೆಗೆ ಇರುತ್ತೆ. ಕೆಲವ್ರು ಏನಂದರೆ ಬೆಳಗ್ಗೆ ಮಾಡೋದಿಲ್ಲ, ಒಟ್ಟಿಗೆ ಎಲ್ಲ ಸಂಜೆ ಮಾಡ್ತಾರೆ, ಆ ಥರನೂ ಮಾಡ್ಕೋಬೋದು. ಮಧ್ಯಾಹ್ನ ನೋಡಿರಿ 12:48 ರಿಂದ 2:12ವರೆಗೂ ಇರುತ್ತೆ. ಮತ್ತು ಸಂಜೆ 4:59 ರಿಂದ 6:35ವರೆಗೆ ಈ ಟೈಮಲ್ಲಿ ಕೂಡ ಪೂಜೆಯನ್ನು ಮಾಡ್ಕೋಬೋದು. ಇದಿಷ್ಟು ಪೂಜಾ ಒಂದು ಟೈಮ್ ನೋಡಿರಿ. ಮತ್ತು ಈ ಒಂದು ಗಣೇಶನಿಗೆ ಸಂಬಂಧಪಟ್ಟಿರುವಂಥ ಒಂದೆರಡು ಮಂತ್ರಗಳನ್ನು ನೋಡೋದಾತಪ್ಪ ಅಂತಂದ್ರೆ ಸಿಂಪಲ್ಲಾಗಿ ಸರಳವಾಗಿರುವಂಥ ಮಂತ್ರಗಳನ್ನು ನಾವು ಹೇಳಿ ಪೂಜೆಯನ್ನು ಮಾಡ್ಕೋಬೋದು ನೋಡಿರಿ. ಓಂ ಶ್ರೀ ಗಣೇಶಾಯ ನಮಃ, ಓಂ ಗಂ ಗಣಪತಿಯೇ ನಮಃ, ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮತ್ತು ಇದನ್ನು ಹೇಳ್ಕೊಬೋದು. ಓಂ ಗಂ ಗಣಪತಿಯೇ ವಿಘ್ನ ವಿನಾಶಿನಿಯೇ ಸ್ವಾಹ, ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಿಯೇ ವರವರದ ಸರ್ವಜನಂ ಮೇ ವಶಮಾನಾಯ ಸ್ವಾಹ ಅಂತಲೂ ಹೇಳ್ಕೊಬೋದು. ಇದಿಷ್ಟು ಏನಪ್ಪ ಅಂದ್ರೆ ಗಣೇಶನ ಒಂದು ಮಂತ್ರ ಮತ್ತು ಶುಭ ಮುಹೂರ್ತ ನೋಡಿರಿ. ಮತ್ತು ಈ ದಿನ ನೀವು ಗಣೇಶ ಸಂಕಷ್ಟ ಚತುರ್ಥಿ ದಿವಸ ಗಣೇಶ ಚಾಲೀಸ ಅಥವಾ ಸಂಕಷ್ಟ ಮೋಚನ ಗಣೇಶ ಸ್ತೋತ್ರವನ್ನು ಕೂಡ ಪಠಿಸೋದು ಶುಭಕರ ಅಂತಲೇ ಹೇಳ್ಬೋದು. ಮತ್ತು ಅದ್ರ ಜೊತೆಗೆ ನೀವು ಸಂತಾನ ಸುಖ ಹೊಂದಲು ಬಯಸಿದ್ರಪ್ಪ ಅಂದರೆ ಗಣೇಶನಿಗೆ ಗರಕೆಯನ್ನು ಅರ್ಪಿಸಿ ಮತ್ತು ಸಂತಾನ ಪ್ರಾಪ್ತ್ಯರ್ಥಂ ನಮಃ ಅಂತ ಪ್ರಾರ್ಥನೆ ಮಾಡ್ಬೇಕು ನೋಡಿರಿ. ಅದ್ರ ಜೊತೆಗೆ ಆರ್ಥಿಕ ತೊಂದರೆಗಳನ್ನು ನಿವಾರಿಸಲು ಈ ದಿನ ಗಣೇಶನಿಗೆ ಬೆಲ್ಲ ಮತ್ತು ಕೊಬ್ಬರಿ ಬೇಳೆಕಾಳುಗಳನ್ನು ಕೂಡ ಅರ್ಪಿಸ್ಬೋದು. ಸಂಜೆ ಸಮಯದಲ್ಲಿ ಮನೆಯ ಮುಖ್ಯ ದ್ವಾರದಲ್ಲಿ ಕಾರ್ತಿಕ ಮಾಸ ಆಗಿರೋದ್ರಿಂದ ನೋಡಿರಿ ದೀಪವನ್ನು ಹಚ್ಚೋದು ಕೂಡ ಶುಭ ಫಲಿತಾಂಶ ಕೊಡುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಗಣೇಶನ ಸಂಕಷ್ಟ ಚತುರ್ಥಿಯ ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.